Hi friends, welcome back to the channel ShakkuDhanu Kannada vlogs. ಇವತ್ತು ಶುಕ್ರವಾರ. ಸೊ ಕಬ್ಬಾಳಲ್ಲಿ ಒಂದು ಫಂಕ್ಷನ್ ಇತ್ತು ಅಂತ ಹೇಳಿ ಮಧ್ಯಾಹ್ನದಂಗೆ ಹೊರಟಿದ್ದೀವಿ ನಾವೆಲ್ಲರೂ ಕೂಡ. ಫಂಕ್ಷನ್ ಯಾರ್ದು ಅಂತಂದರೆ ನಮ್ಮಪ್ಪ ಅಂದರೆ ನಮ್ಮ ಮಾವ ಇದ್ದಾರಲ್ಲ, ಅವ್ರು ಇವಾಗ ಏನು ಪ್ರೆಸೆಂಟ್ಲಿ ತೋಟ ಏನು ತೊಗೊಂಡಿದ್ದಾರೆ. ಸೊ ಅದ್ರ ಪ್ರಿವಿಯಸ್ ಓನರು ಕಬ್ಬಾಳಲ್ಲಿ ಒಂದು ಅದೇ ಮಾಮೂಲಿಯಲ್ಲಿ ಮಟನ್ ಊಟ ಎಲ್ಲ ಮಾಡಿ ಪೂಜೆ ಮಾಡ್ತಾರೆ ದೇವ್ರ ಹತ್ರ. ಸೊ ಆ ಥರ ಫಂಕ್ಷನ್ ಮಾಡ್ತೀವಿ ಬನ್ನಿ ಅಂತೇಳಿ ಕರೆದಿದ್ರು. ಸರಿ ಆಯಿತು ಅಂತೇಳಿ ಮಧ್ಯಾಹ್ನದಂಗೆ ಬ ಅಂಗಡಿ ಕೂಡ ಕ್ಲೋಸ್ ಮಾಡಿಕೊಂಡು ಬಂದ್ವಿ. ನಾವು ದೇವಸ್ಥಾನದ ಹತ್ರ ರೀಚ್ ಆದಾಗ ಒಂದೂವರೆ ಎರಡು ಗಂಟೆ ಆಗಿತ್ತು. ಸೊ ಆ ಟೈಮಲ್ಲಿ ಯಾರು ಜನ ಇರಲಿಲ್ಲ. ದರ್ಶನ ಕೂಡ ನೀಟಾಗಿ ಅಚ್ಚುಕಟ್ಟಾಗಿ ಸಮಾಧಾನವಾಗಾಯಿತು. ಸೊ ಬನ್ನಿ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡೋಣ. I hope ನಿಮ್ಗೆಲ್ಲರಿಗೂ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ. ದರ್ಶನ ಎಲ್ಲ ನೀಟಾಗಿ ಆರಾಮಾಗಿ ಮುಗಿಸ್ಕೊಂಡು ಅದಾದ್ಮೇಲೆ ಅಲ್ಲಿ ಕುಂಕುಮ ಕೂಡ ಸ್ವಲ್ಪ ಇಟ್ಕೊಂಡ್ವಿ. ಮತ್ತೆ ಅಪ್ಕಮಿಂಗ್ ಡೇಸ್ ಅಲ್ಲಿ ಏನೋ ಪೂಜೆ, ಸ್ಪೆಷಲ್ ಪೂಜೆ ಅಥವಾ ಏನೋ ಫಂಕ್ಷನ್ ನಡೀಬೋದು. ಹಂಗಾಗಿ ಫ್ಲವರ್ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಇನ್ನು ಇಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದೆರಡು ನಿಮಿಷ ಅಲ್ಲೇ ದೇವಸ್ಥಾನದಲ್ಲಿ ಕುತ್ಕೊಂಡು ನಮಸ್ಕಾರ ಎಲ್ಲ ಮಾಡಿ ಅದಾದ್ಮೇಲೆ ಅಲ್ಲಿ ಹೋದ್ವಿ. ಅಪ್ಪಾರು ಕೂಡ ಕಾಯ್ತಾ ಇದ್ರು, ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ ಬನ್ನಿ ಇನ್ನು ಎಷ್ಟೊತ್ತು ಅಂತೇಳಿ ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ರು. ಆ ಬಂದ್ವಿ. ಇಲ್ಲಿ ಹೆಂಗಿದ್ರು ಹತ್ರ ಬಂದಿದೀವಲ್ವಾ, ಸೊ ದೇವಸ್ಥಾನ ದರ್ಶನ ಮುಗಿಸ್ಕೊಳ್ಳೋಣ ಅಂತೇಳಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದೀವಿ ಅಂತೇಳಿ ಅಂತ ಹೇಳಿದ್ವಿ.
ಸೊ ದರ್ಶನ ಎಲ್ಲ ಮುಗೀತು. ಇವಾಗ ಮಟನ್ ಊಟ ತಿನ್ನಕ್ ಹೋಗ್ಬೇಕು. ಸೊ ಅಚ್ಚುಕಟ್ಟಾಗಿ ನೀಟಾಗಿ ದರ್ಶನ ಆಯ್ತು. ಆ, ಜನ ಕೂಡ ಕಮ್ಮಿ ಇದ್ರು, ಮೋಸ್ಟ್ಲಿ ಮಧ್ಯಾಹ್ನ ಟೈಮ್ ಅಲ್ವಾ, ಬಿಸಿಲು ಬೇರೆ ಜಾಸ್ತಿ ಐತೆ, ಹಾಗಾಗಿ ದರ್ಶನ ಕಮ್ಮಿ ಆಯ್ತು. ಅಂದ್ರೆ ಜನ ಕಮ್ಮಿ ಇದ್ರು ಅನ್ಸುತ್ತೆ. ದರ್ಶನ ಮಾತ್ರ ಚೆನ್ನಾಗಾಯ್ತು. ಸೊ ಇವಾಗ ಅಲ್ಲಿ ಅಪ್ಪರ ಹತ್ರ ಹೋಗ್ತಾ ಇದೀವಿ. ಕಡಲೆಪುರಿ ತಗೊಂಡ್ವಿ, ಕಡಲೆಪುರಿ ಲಾಡು ತಗೊಂಡ್ವಿ.
ಇನ್ನು ಊಟ ಮಾಡುವಾಗ ಅಪ್ಪ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಡು ಅಂದ್ಬಿಟ್ಟು ನನ್ನ ಮಗಂಗೆ ಕೊಟ್ಟರೆ ಅವನು ಅಲ್ಲಿ ಯಾರ್ಯಾರು ಇರ್ತಾರೆ ಅವ್ರದ್ದು ಎಲ್ಲಾರ್ದು ಮಾಡ್ತಾಯಿದ್ದ. ಅವ್ರ ಮಕ್ಕ ಮಕ್ಕ ನೋಡ್ತಾಯಿದ್ರೆ ಈ ವಿಡಿಯೋ ಮಾಡ್ತಾವನೆ ಅಂದ್ಬಿಟ್ಟು ಅದಕ್ಕೆ ಅಪ್ಪ ನಮ್ಮ ಮಾಡು ಅಂತ ಹೇಳಿ ಹೇಳ್ತಾ ಇದ್ದೆ. ಇನ್ನು ಊಟ ಎಲ್ಲ ಮುಗಿಸಿದ್ವಿ. ನಾವೇ ಲಾಸ್ಟ್ ಪಂಕ್ತಿ ಲೇಟಾಗಿ ಹೋಗಿದ್ರಿಂದ ಸೊ ನೋಡಿ ನನ್ನ ಮಗ ಇದು ಬೆಳಗ್ಗೆಯಿಂದ, ಅಂದರೆ ಬೆಳಗ್ಗೆ ನಮ್ಮ ಮಾವರ ಜೊತೆ ಹೋಗ್ಬಿಟ್ಟಿದ್ದ ಅವನು. ಸೊ ನಾವು ಬಂದಿದ ತಕ್ಷಣ ಬೇರೆ ಒಂದು ಡ್ರೆಸ್ ತೊಗೊಂಬಂದು ಕೊಟ್ಟೆ. ಎರಡನೇ ಜೊತೆ ಬಟ್ಟೆ ಹಾಕ್ಕೊಂಡು ಮೆರಿತಾ ಬಿದ್ದಿದ್ದಾನೆ. ಅಲ್ಲಿರೋ ಲೋಕಲ್ಸ್ ಅಂದರೆ ಅಲ್ಲಿರೋ ಮಕ್ಕಳನ್ನೇ ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಬಿಟ್ಟು ಮಚ್ಚಿ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಾಯಿದ್ರು. ಅದು ಅಣ್ಣ ಅದೇ ಅಂತ ಇದ್ರು. ಅಕ್ಕ ನಿಮ್ಮ ಮಗನ ಬಿಟ್ಬಿಡಕ್ಕ, ಎಲ್ಲರ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ ಅಂತೇಳಿ, ಎಲ್ಲರನ್ನೂ ಬೇಗ ಫ್ರೆಂಡ್ ಮಾಡ್ಕೊಂಬಿಡ್ತಾನೆ ಅಂತೇಳಿ ಹೇಳ್ತಾ ಇದ್ರು. ಇನ್ನು ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡಿಕೊಂಡು ಕುಂತ್ಕೊಂಡ್ವಿ. ಅಂದರೆ ಸುತ್ತಮುತ್ತ ವಾತಾವರಣ ಮಾತ್ರ ಮಸ್ತಾಗಿತ್ತು. ಇವ್ರು ಮಾಡಿದಿದ್ದು ಒಂದು ಚೌಟಿ ಥರ ವಾರ, ಹಿಂದೆ ಬೆಟ್ಟ, ಮುಂದೆಗಡೆ ಒಂದು ಚಿಕ್ಕದು ಕೆರೆ ಥರದ್ದಿತ್ತು. ಸೊ ಸಖತ್ತಾಗಿತ್ತು ವ್ಯೂಸ್ ಮಾತ್ರ. ಸುತ್ತ ಬೆಟ್ಟ ಗುಡ್ಡ, ಮುಂದ್ಗಡೆ ಸಕ್ ಚಿಕ್ಕದು ಕೆರೆ ಥರ ನೋಡಿ, ಈ ಥರ ಕೆರೆ ಥರದ್ದೆಲ್ಲ ಇತ್ತು. ಚೆನ್ನಾಗಿ ಅನ್ನಿಸ್ತಾ ಇತ್ತು. ಛೇ, ನಾವು ಇನ್ನೂ ಸ್ವಲ್ಪ ಬೇಗ ಬರಬೇಕಿತ್ತು, ಅವಾಗ ಅಲ್ಲಿ ನೀರ ಹತ್ರ ಎಲ್ಲ ಓಡಾಡ್ಕೊಂಡು ಬರ್ಬೋದಿತ್ತಲ್ವಾ ಅಂತೇಳಿ ಅನ್ನಿಸ್ತು. ಸರಿ ಆಯಿತು ಅಂತೇಳಿ ಎಲ್ಲರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಿಂತಿದ್ವಿ.
ಕಲಾ ಅವರೇ ಊಟ ಮಾಡಿದ್ರಾ?
ಸಖತ್ತಾಗಿ ಮಾಡ್ದು.
ಏನೇನು ತಿಂದ್ರಿ? ಹೆಂಗಿತ್ತು ಊಟದ ರಿವ್ಯೂ ಹೇಳಿ.
ಚೆನ್ನಾಗಿತ್ತು ಚೆನ್ನಾಗಿತ್ತು. ಸೆಕೆ ತಡ್ಕೊಳಕ್ಕೆ ಆಯ್ತಾ ಇಲ್ಲ, ಆ ರೇಂಜಿಗೆ ಸೆಕೆ ಆಗೋಗೈತೆ. ಬಟ್ ಆದ್ರೆ ಏನ್ ಗೊತ್ತಾ, ಆಚೆ ಬಂದಿದ ತಕ್ಷಣ ವ್ಯೂ ನೋಡಿ,
ಸರಿ ಮಾಡ್ಕೊ.
ಅದು ಎಲ್ಲ ಆಚೆ ಗೊತ್ತಾಯ್ತು.
ಹ್ಞೂ, ಅದೆಲ್ಲ ಇದು ಮಾಡಿದ್ದೀನಿ ನಾನು, ತೆಗ್ದಿದ್ದೀನಿ.
ಹ್ಮ್ ನಾನು ಅದೇ ಕೇಳಿದೆ ಅಪ್ಪನ್ನ, ಏನಪ್ಪ ಮೊಮ್ಮಗ ನೀರ್ ನೋಡ್ಬಿಟ್ಟು ಆಡ್ಸೋನ್ಲಿಲ್ವಾ ಅಂದೆ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ನನ್ನ ಮಗನು ನಮ್ಮ ಜೊತೆನೆ ಬಂದಿದ್ದ. ಬೆಳಗ್ಗೆ ಅವ್ರ ತಾತಾರ ಜೊತೆ ಬಂದಿದ್ದ. ಇವಾಗ ಇಲ್ಲಿ ಅಪ್ಪರೇ ಮುಂದೆ ಹೋಗ್ತಾ ಇದಾರೆ. ಇನ್ನು ಇಲ್ಲಿಂದ ಆ ಜಮೀನ್ಗೆ ಸ್ವಲ್ಪ ಹತ್ರನೇ ಇರೋದ್ರಿಂದ ಹೋಗ್ ಹೋಗ್ಬಿಟ್ಟು ಬರೋಣ ಹಂಗೇನೆ ಅಂತೇಳಿ ಹೋಗ್ತಾ ಇದೀವಿ. ಚೆನ್ನಾಗಿದೆ ಮಾತ್ರ, ಸುತ್ತಮುತ್ತ ಎಷ್ಟು ಸಖತ್ತಾಗಿದೆ ಗೊತ್ತಾ, ತೋರಿಸ್ತೀನಿ ಇದು.
ಇನ್ನು ಅಲ್ಲಿಂದ I think ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಅನಿಸುತ್ತೆ. ಸ್ವಲ್ಪ ದೂರ ಬಂದರೆ ಅಷ್ಟೇ ನಮ್ಮ ತೋಟ ಸಿಕ್ಬಿಡುತ್ತೆ. ಸೊ ಇವಾಗ ಬಂದ್ವಿ, ಇಲ್ಲಿ ಮನೆ ಕೂಡ ಕಟ್ಟಿಸ್ತಾ ಇದ್ದಾರೆ ಅಪ್ಪ. ಸೊ ಹಾಗಾಗಿ ನೋಡ್ಕೊಂಡು ಹಂಗೆ ಸುತ್ತ ಎಲ್ಲ ನೋಡ್ಕೊಂಡು ಹೋಗೋಣ ಅಂತೇಳಿ, ಹೆಂಗೂ ಇಷ್ಟ ಹತ್ರ ಬಂದಿದ್ವಲ್ಲ ಅಂತೇಳಿ ಬಂದಿದ್ವಿ. ಇದೇ ಫಸ್ಟು ಅಂದರೆ ಆವಾಗ ನಾವು ಲಾಸ್ಟ್ ಟೈಮ್ ಅಂದರೆ ಒಂದು ಟೂ ಇಯರ್ಸ್ ಬ್ಯಾಕ್ ಏನೋ ವ್ಲಾಗ್ ಕೂಡ ಮಾಡಿದೆ. ಆವಾಗ ಬಂದೋಗಿದ್ದಕ್ಕೆ ಮತ್ತೆ ಇವಾಗೇನೆ ಬಂದಿರೋದು. ಸೊ ಹಾಗೆ ಸುತ್ತ ಎಲ್ಲ ನೋಡಿಕೊಂಡು ಹೆಂಗಿದೆ ಅಂತೇಳಿ ನಾನು ಅದು ಅಂತ ಇದೆ, ಅಪ್ಪ ಬಿಸಿಲಲ್ಲಿ ನಿಜವಾಗ್ಲೂ ಅದು ಹೆಂಗಿರ್ತಾರೆ ಅನ್ನೋದು ಗೊತ್ತಿಲ್ಲ. ಬೆಳಗ್ಗೆನೇ ಹೋಗ್ಬಿಡ್ತಾರೆ, ಮತ್ತೆ ಸಂಜೆ ಆಗುತ್ತೆ ಬರೋದು. ಆ ಕೆಲಸ ಎಲ್ಲ ಮಾಡಿಸ್ತಾ ಇರೋದ್ರಿಂದ ಆಲ್ಮೋಸ್ಟ್ ವಾರದಲ್ಲಿ ಒಂದು ನಾಲ್ಕೈದು ದಿನ ಅಲ್ಲೇ ಇರ್ತಾರೆ. ಆ ಬಿಸಿಲಲ್ಲಿ ಹೆಂಗಾದರೂ ಇದ್ದೀರಪ್ಪ, ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಚಪ್ರ ಥರ ಏನಾದರೂ ನೆರಳಿಗೆ ಹಾಕೋಬೇಕಲ್ವಾ ಅಂತೇಳಿ. ಅಲ್ಲೊಂದು ಸಂಪಿಗೆ ಮರ ಇದೆ. ಸೊ ಆ ಸಂಪಿಗೆ ಮರದ ಹತ್ರ ನೆರಳಲ್ಲಿ ಇರ್ತಾರೆ. ಬಟ್ ಆದರೂ ಅದೇನು ಜಾಸ್ತಿ ನೆರಳು ಏನೂ ಬರಲ್ಲ. ಇನ್ನು ಮೋಟ್ರಿಗಾಗಿರ್ಬೋದು ಎಲ್ಲ ಸೋಲಾರ್ ಥರದ್ದು ಮಾಡ್ಕೊಂಡಿದ್ದಾರೆ. ಅಂದರೆ ಸೋಲಾರಲ್ಲಿ ನೀರು ಓಡುತ್ತಲ್ಲ, ಆ ಥರದ್ದಲ್ಲಿ ಸೋಲಾರ್ಗೆ ಸಿಸ್ಟಮಿಂದಾಗಿ ಕರೆಂಟ್ ತೊಗೊಂಡು ಮೋಟ್ರೆಲ್ಲ ಓಡಿಸ್ಕೊಳ್ತಾರೆ.
ನಮ್ಮ ಯಜಮಾನ್ರು ನೀರ್ ಹಾಕ್ಬಿಟ್ಟು ಸುಸ್ತಾಗ್ಬಿಟ್ಟವ್ರೆ ಅನ್ಬಿಟ್ಟು ಜ್ಯೂಸ್ ಕುಡಿತಾ ಇದೀವಿ ನಾವು. ಹ್ಮ್ ಎಲ್ಲ ಒಂಟೆ ಹೋಗೈತೆ.
ನಾನು ಹೇಳಿವಾ ಒಂಥರ ಆಗಿದೆ ಅಂತ.
ಬಿಸಿಲಿಗೆ ಪರವಾಗಿಲ್ಲ, ಒಂಚೂರು ಐತೆ ಗ್ಯಾಸ್.
ಆದ್ರೂ ಒಂದ್ ಚಿಕ್ಕದಾಗಿ ಟಾರ್ಪಲ್ ತರ ಹಾಕ್ಬಿಡ್ಬೇಕಿತ್ತು ನೀವು.
ಟಾರ್ಪಲ್ ಹಾಕಿದ್ದು ಮೊನ್ನೆ ಇದ್ ಕಡ್ದಾಕದಲ್ಲ, ಅದಕ್ಕೆ ಕಿತ್ತಾಕಿದ್ದು. ಆ ಸೊಂಪು ಸ್ವಿಮ್ಮಿಂಗ್ ಪೂಲ್ ಹೊಡೆಯಕ್ ಬರ್ತೀನಿ ಅಂತ ಇವತ್ತು ಬರ್ಲಿಲ್ಲ. ಏನೋ ಬಂದಿದ್ದ.
ಸ್ವಿಮ್ಮಿಂಗ್ ಪೂಲ್ ಹೆಂಗ್ ಕಟ್ಸ್ತೀರ ನೀವು? ಬುದ್ಧಿ ಇಲ್ದೆ ಕಟ್ಸ್ತೀರ. ಮಾರ್ಕ್ಸ್ ಬರ್ಲಿ ಫಸ್ಟ್ ಅವ್ನ್ಗೆ.
ಇನ್ನು ನಾವು ಮತ್ತೆ ಶಾಪ್ಗೂ ಕೂಡ ಬರಬೇಕಾಗಿರೋದ್ರಿಂದ ಜಾಸ್ತಿ ಹೊತ್ತು ಅಲ್ಲೇನು ಇರಲಿಲ್ಲ. ಸರಿ ಆಯಿತು ಅಂತೇಳೆಲ್ಲ ನೋಡಿಕೊಂಡು, ಹಾಗೆ ಪಾಯಕ್ಕೆಲ್ಲ ನೀರು ಹಾಕ್ತಾಯಿದ್ರು, ಅದನ್ನೆಲ್ಲ ನೋಡಿಕೊಂಡು ಬಂದ್ಬಿಟ್ವಿ. ಬಂದಿವಾಗ ಆನ್ the way ಕನಕಪುರದಲ್ಲಿ ಕಾಫಿ ಕುಡಿತಾ ಇದ್ವಿ. ಮತ್ತು ನಾವು ಕಾಫಿ ಕುಡಿಯೋ ಅಷ್ಟರಲ್ಲಿ ಅಪ್ಪ ಅಲ್ಲಿ ಸೌದೆ ಒಲೆಯಲ್ಲಿ ಬಿರಿಯಾನಿ ಸಿಗುತ್ತೆ, ಸೊ ಬಿರಿಯಾನಿ ಹಾಗೆ ಅಲ್ಲಿ ತಂದೂರಿ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ತಂದೂರಿ ಮತ್ತು ಬಿರಿಯಾನಿ ಎರಡೂ ಕೂಡ ಪಾರ್ಸಲ್ನ ತೊಗೊಂಬಂದರು. ಸರಿ ಆಯಿತು ಅಂತೇಳಿ ಇವಾಗ ಎಲ್ಲರೂ ಹೊರಟ್ವಿ ಮನೆ ಕಡೆ.
ನಾ ಕಾಫಿ ತಗೊಳ್ರಿ ಅಂದಿದ್ಕೆ ಬೇಡ ಅನ್ಬಿಟ್ಟು ತಿರ್ಗಾ ಕಾಫಿ ತಗೊಂಡ್ ಕುಡಿತಾ ಇದ್ರ. ಹಾ, ನಾವೇನ್ ಹಂಗ ನಾವೇನ್ ಸ್ಪೆಷಲ್ ಆಗಿ ಹೇಳಿದ್ರಾ? ನಾವು ಅದೇ ಹೋಟ್ಲ್ ಕಾಫಿ ತಾನೇ ಹೇಳಿದ್ದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. I hope ನಿಮ್ಗೆ ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ಎಲ್ಲರೂ ಒಂದಷ್ಟು ಮಾತಾಡಿಕೊಂಡು ಮನೆ ಕಡೆ ಹೊರಟ್ವಿ. ಮತ್ತು ಇನ್ನೇನು ನೈಟಿಗೆ ಊಟಕ್ಕೂ ಕೂಡ ಪಾರ್ಸಲ್ ಬಂದಿದ್ದರಿಂದ ಹೋಗಿ ಅಡುಗೆ ಮಾಡೋ ಅಷ್ಟೇನಿರಲಿಲ್ಲ, ಡೈರೆಕ್ಟ್ ಶಾಪ್ಗೆ ಹೋದ್ವಿ. So thank you, bye, see you in the next vlog. Until then, take care.